ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ರಾಜರುಚಿಗೆ ಆತ್ಮೀಯ ಸ್ವಾಗತ. ನಮ್ಮ ಅಡುಗೆ ಮನೆಯೊಳಗೆ ಏನು ಇಂಗ್ರೀಡಿಯೆಂಟ್ಸ್ ಸಿಗ್ತಾವಲ್ಲ, ಅವ ಇಂಗ್ರೀಡಿಯೆಂಟ್ಸ್ ಒಳಗೆ ಸಿಂಪಲ್ಲಾಗಿ ಒಂದು ಹೊಸ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಆ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಈ ರೆಸಿಪಿ ನೋಡಿದ ಕೂಡಲೇ ನಿಮಗೆ ಅನಿಸಿರ್ಬೋದು ಈ ರೆಸಿಪಿ ಏನೈತೆ ಅಂತೇಳಿ. ನೋಡೋಣ ಬರ್ರಿ ಹಂಗಾರ. ಇದಕ್ಕೆ ನಾವು ಒಂದು ಪ್ಯಾನ್ ಇಟ್ಕೊಂಡ ಪ್ಯಾನ್ ಒಳಗೆ ನೀರು ಕುದಿಯಾಕೆ ಹಾಕತ್ತವ್ರಿ. ನೀರು ಕುದ್ದ ಕೂಡಲೇ ನಾವು ಇದಕ್ಕೆ ಮೊಳಕೆ ಕಾಳು ಹಾಕವ್ರದೇವ್ರಿ. ನೀರ ಭಾಳ ಕುದಿ ಬರ್ಬೇಕ್ರು. ಲಿಡ್ ಮುಚ್ಚಿಟ್ಟಿದ್ವಿ, ಕುದಿ ಬಂದೈತಿ. ಈಗ ನಾವು ಲಿಡ್ ತೆಗೆದೀವಿ. ಮೊಳಕೆ ಕಾಳು ಮಡಿಕೆ ಕಾಳದ್ದು ಮೊಳಕೆ ಬಂದಿದ್ದು ಕಾಳು ತೊಗೊಂಡಿದ್ದೀವಿ ನಾವು. ಸಿಂಪಲ್ ರೆಸಿಪಿ ಐತ್ರಿ. ಇದಕ್ಕೆ ಏನು ಒಗ್ಗರಣೆ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅದಕ್ಕೆ ನಾವು ಒಂದು ಚಮಚೆ ಅರಿಶಿನ ಪುಡಿ ಹಾಕಾಕತ್ತಿದ್ದೀವಿ, ಒಂದು ಚಿಟಿಕೆ ಉಪ್ಪು ಹಾಕಾಕತ್ತಿದ್ದೀವಿ. ಇಷ್ಟು ಹಾಕಿ ಸ್ವಲ್ಪ ಹಿಂಗೆ ತಿರುವಾಡಿ ಕುದಿಯಾಕೆ ಇಟ್ಟು ಬಿಡೋದು ನೋಡ್ರಿ. ಚಲೋದಂಗೆ ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿಬಿಡೋದ್ರಿ ಅವನು. ಒಂದು ಸಿಂಗಲ್ ಬಾಯ್ಲ್ ಆಗ್ಬೇಕ್ರದ, ಭಾಳ ಬೇಯಿಸ್ಬೇಕಾಗಿಲ್ಲ. ಅದರೊಳಗಿಂದ ಮಡಕೆ ಕಾಳದ ಹಸಿ ವಾಸನೆ ಹೋದ್ರೆ ಸಾಕು. ಈಗ ನಮ್ಮ ಅಡುಗೆ ಮನೆಯೊಳಗೆ ಮೊಸರಂತೂ ಇದ್ದೇ ಇರ್ತೈತಿ. ಕೆನಿ ಮೊಸರು ತೊಗೋಬೇಕ್ರಿ, ಹುಳಿ ಮೊಸರು ಬೇಡ, ಕೆನಿ ಮೊಸರು ತೊಗೋರಿ. ಆದಷ್ಟು ಮೊಸರ ಫ್ರೆಶ್ ಇರಬೇಕು. ಈ ಮೊಸರು ನಾವು ಬಾಲ್ಗೆ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ಈ ಕಡೆ ಮಡಿಕೆ ಕಾಳು ಕುದ್ದಾವ, ನೀವು ನೋಡ್ತಿರ್ಬೋದು, ಕಲರ್ ಅಂತೂ ಮಸ್ತ್ ಬಂದಾವ. ಈಗ ನಾವೊಂದು ಜರಡಿ ತೊಗೊಂಡ ನಾವು ಅವನ್ನ ಸೋಸ್ಕೊಳಕತ್ತೀವ್ರಿ. ಹಿಂಗೆ ಸೋಸ್ಕೊಂಬಿಡ್ತಂದ್ರೆ ಅದ್ರೊಳಗೆ ನೀರೆಲ್ಲ ಕ್ಲೀನಾಗಿ ಹೋಗ್ಬಿಡ್ತೈತಿ. ಆಮೇಲೆ ಫ್ರೆಶ್ ಕೋಲ್ಡ್ ವಾಟರ್ ಹಾಕಿ, ಅಂದ್ರೆ ನಾರ್ಮಲ್ ವಾಟರ್ ನಾರ್ಮಲ್ ವಾಟರ್ ಹಾಕಿ ಒಂದು ಎರಡು ಸಲ ಹಿಂಗೆ ಅಲ್ಲಾಡಿಸಿ ಅದನ್ನು ಮತ್ತೆ ತಂಪು ಮಾಡಿಬಿಡೋದು ನೋಡ್ರಿ. ಅಂದ್ರೆ ಇಮಿಡಿಯೇಟ ನಮ್ದು ಮಡಿಕೆ ಕಾಳು ರೆಸಿಪಿಗೆ ರೆಡಿ ಆಗಿಬಿಡ್ತೈತಿ. ಬಿಸಿ ಬಿಸಿ ಹಾಕಂಗಿಲ್ಲ, ಯಾಕಂದ್ರೆ ನಾವು ಮೊಸರು ಒಳಗೆ ಅದನ್ನು ಬಳಸಾರ್ದೀವಿ. ಇಲ್ಲಿ ಮೊಸರ ಕೆನಿ ಮೊಸರ ಚಲೋದಂಗೆ ಅದನ್ನು ನೈಸ್ ಮಾಡ್ಕೋಬೇಕ್ರಿ. ಮೊಸರು ಗಟ್ಟಿ ಇರ್ತೈತಲ್ಲ, ಅದ ಒಂದೇ ಥರ ಬರೋ ಸಲುವಾಗಿ ನಾವು ಈ ಥರ ಅದನ್ನು ಸ್ಮ್ಯಾಶ್ ಮಾಡ್ಕೊಳಕತ್ತಿದ್ದೀವಿ. ಈಗ ಅದಕ್ಕೆ ಒಂದೊಂದು ಮಸಾಲೆ ಸೇರ್ಸೋಣ್ರಲ್ಲ, ಅದಕ್ಕೆ ಫಸ್ಟ್ ಧನಿಯಾ ಪುಡಿ ಹಾಕಾಕತ್ತಿದ್ದೀವಿ. ನೀವು ನೋಡ್ತಿರ್ಬೋದು, ಧನಿಯಾ ಪುಡಿ ಆದ ಕೂಡಲೇ ಅಚ್ಚ ಖಾರದ ಪುಡಿ ಹಾಕಾಕತ್ತಿದ್ದೀವಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ರಿ, ಇಲ್ಲ ಮನೆಯೊಳಗೆ ಸಣ್ಣ ಮಕ್ಕಳು ತಿನ್ನೋರು ಅದಾರಂದ್ರೆ ಕಡಿಮೆ ಹಾಕ್ರಿ. ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕಕತ್ತಿದ್ದೀವಿ.
ನೋಡ್ರಿ, ಕಲರ್ಫುಲ್ ಕಾಣ್ಸಕತ್ತೈತಿ. ಈಗ ನಾವು ಅದಕ್ಕೆ ಚಾಟ್ ಮಸಾಲನು ಸೇರ್ಸಾಕತ್ತಿದ್ದೀವಿ. ಈ ಮೂರು ನಾಲ್ಕು ಮಸಾಲೆ ಇತ್ತಂದ್ರೆ ನಮ್ದು ರೆಸಿಪಿ ರೆಡಿ ಆಗಿಬಿಡ್ತೈತಿ. ಆ ಅಷ್ಟು ಮಸಾಲೆಗಳನ್ನೆಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಒಂದು ಚಮಚೆ ತೊಗೊಂಡ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರೆಸಿಪಿ ರೆಡಿ ಆಕತಿ. ಹಿಂಗೆ ಚಲೋದಂಗೆ ಅದನ್ನು ಮೊಸರ ತಿರ್ಗಿಸೋದ್ರಿ, ಮಸಾಲೆ ಎಲ್ಲ ಕೂಡಿಬಿಡ್ತೈತಿ. ಮಸಾಲೆ ಕೂಡಿದ ನಂತರ ನಾವು ಕುದಿಸಿ ಬಸದಿಟ್ಕೊಂಡಿದ್ವಲ್ಲ ಮೊಳಕೆ ಕಾಳು ಮಡಿಕಿವ, ಆ ಮಡ್ಕಿ ಕಾಳು ಈ ಮೊಸರಿಗೆ ಹಾಕಿಬಿಡೋದು ನೋಡ್ರಿ. ಈ ಮಡ್ಕಿ ಕಾಳು Raita ಈಗ ನಮ್ದು ರೆಡಿ ಆಕತ್ರಿ. ಭಾಳ ಏನೂ ಇಲ್ಲ, ಆ ಕಡೆ ಕುದಿ ಇಟ್ಟ ಈ ಕಡೆ ರೆಡಿ ಮಾಡ್ಕೊಂಡ್ಬಿಟ್ರೆ ಐದು ನಿಮಿಷದೊಳಗೆ ಈ ರೆಸಿಪಿ ರೆಡಿ ಆಗ್ತೈತಿ. ಭಾಳ ಪ್ರೋಟೀನ್ ಯುಕ್ತ ಹೆಲ್ದಿ ರೆಸಿಪಿ ಐತಿ, ಈಜಿ ರೆಸಿಪಿ ಐತಿ. ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದ್ದೀವಿ. ಮೊದಲನು ಅದನ್ನು ಬೇಯಿಸುವಾಗ ಉಪ್ಪು ಹಾಕಿದ್ದು, ಈಗೂ ಹಾಕಾಕತ್ತಿದ್ದೀವಿ. ಇನ್ನೂ ಸ್ವಲ್ಪ ಗರಂ ಮಸಾಲ ಹಾಕಾಕತ್ತಿದ್ದೀವಿ ನೋಡ್ರಿ. ಆಮೇಲೆ ಇನ್ನೂ ಸ್ವಲ್ಪ ಸ್ಪೈಸಿ ಇರಲಿ ಅಂತೇಳಿ ಸ್ವಲ್ಪ ಖಾರದ ಪುಡಿ ಉದುರ್ಸಾಕತ್ತಿದ್ದೀವಿ. ಈಗ ನಾವು ರುಚಿ ಬ್ಯಾಲೆನ್ಸ್ ಆಗ್ಲತ್ತೇಳಿ ಒಂದು ಚಿಟಿಕಿ ಸಕ್ಕರೆನೂ ಹಾಕಾಕತ್ತಿದ್ದೀವಿ. ಮಡ್ಕಿ ಕಾಳು ಸ್ವಲ್ಪ ಒಗರು ಒಗರು ಇರ್ತಾವೆ, ಅದ್ರ ಸಲುವಾಗಿ ನಾವು ಸಕ್ಕರೆ ಹಾಕಾಕತ್ತಿದ್ದೀವಿ. ಬೇಕಾದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಇದಕ್ಕೆ ಗಾರ್ನಿಷಿಂಗ ಕೊತ್ತಂಬರಿ ಸೊಪ್ಪು ಹಾಕಾಕತ್ತಿದ್ದೀವಿ. ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು ಹಾಕಾಕತ್ತಿದ್ದೀವಿ. ಇಷ್ಟನ್ನು ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ನಮ್ಮ ರೆಸಿಪಿ ರೆಡಿ. ಈ ರೆಸಿಪಿನ ನೀವು ಚಪಾತಿ ಜೋಡಿ ಸವಿಬೋದು, ರೊಟ್ಟಿ ಜೋಡಿ ಸವಿಬೋದು, ಹಂಗೆ ಪೂರಿ ಜೋಡಿನೂ ಸವಿಬೋದು. ಆಮೇಲೆ ದೋಸೆ, ಉತ್ತಪ್ಪ, ಇಡ್ಲಿ ಜೊತೆನೂ ಸವಿಬೋದು. ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಒಂದ್ಸಲ ಟ್ರೈ ಮಾಡೋದಕ್ಕೇನು ಹರ್ಕತ್ತಿಲ್ಲ. ಸ್ಕಿಪ್ ಮಾಡನಲ್ದ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ತಪ್ಪನಿಲ್ದ ನೋಡ್ತಾ ಇರಿ ನಮ್ಮ Rajaruchi vlogs. ಹೀಗೆ ನೋಡ್ತಾ ಇರಿ Rajaruchi. Rajaruchi ಅಂದ್ರೆ ಉತ್ತರ ಕರ್ನಾಟಕದ ಅಭಿರುಚಿ. ನಮಸ್ಕಾರ, ಧನ್ಯವಾದಗಳು.